ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಆದಷ್ಟು ನಿನ್ನ ಸಮಯವನ್ನ ಸಂಪರ್ಕವನ್ನ ನನ್ನ ಜೊತೆ ಇಟ್ಟುಕೋ ಕಂದ. ನಿನ್ನ ಮನಸ್ಸಿಗೆ ನೆಮ್ಮದಿ, ಶಾಂತಿ ಹಾಗೂ ಬಲ ಸಿಗುತ್ತದೆ ಕಂದ. ಬಾಬಾ ಹೇಳುತ್ತಿದ್ದಾರೆ, ಆಧ್ಯಾತ್ಮಿಕವಾದ ಸಾಧನೆ ಮಾಡುವಂತಹ ಶಕ್ತಿ ನಿನ್ನಲ್ಲೇ ಇದೆ ಕಂದ. ಇನ್ನೊಬ್ಬರಿಗೆ ಮಾರ್ಗದರ್ಶನ, ಪ್ರೇರಣೆ ನೀಡುವ ಜ್ಞಾನವೂ ಇದೆ. ನಿನ್ನ ಕನಸುಗಳಿಗೆ ನಾನೇ ಜೊತೆಯಾಗಿರುವೆ. ಒಂದು ಶುದ್ಧವಾದ ಆತ್ಮ ನಿನ್ನನ್ನ ಸಂಪರ್ಕ ಮಾಡುತ್ತಿದೆ. ಕೆಲವು ಸೂಚನೆಗಳು ಸಿಗುತ್ತವೆ. ನಿನ್ನ ಕನಸುಗಳನ್ನ, ಆಸೆಗಳನ್ನ ನಾಶ ಮಾಡಲು ಬಂದವರಿಗೆ ಸಮಸ್ಯೆಗಳ ಸಮಯ ಶುರುವಾಗಿದೆ. ಅವರು ಅಳುವ ನರಳುವ ಸಮಯ ಬಂದಾಗಿದೆ ಕಂದ. ನಿನ್ನ ಚಿಂತೆಗಳು ಕೊನೆಯಾಗುವ ಸಮಯವೇ ಇದಾಗಿದೆ. ನಿನ್ನ ಶತ್ರುಗಳು ನಿನ್ನಿಂದ ದೂರವಾಗುತ್ತಾರೆ. ನಿನ್ನ ಕಂಡು ಕುದಿಯುವ, ಮತ್ಸರ ತೋರುವ ಶತ್ರುಗಳ ನಾಶದ ಸಮಯವೇ ಇದಾಗಿದೆ. ನಿನ್ನ ತಾಳ್ಮೆ, ಸಹನೆ, ಸಂಯಮಕ್ಕೆ ಫಲ ಸಿಗುವ ಸಮಯ ಶುರುವಾಗಿದೆ. ನನ್ನ ಆಶೀರ್ವಾದವಿದೆ, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡ ಕೆಲಸ ನಿನ್ನಿಂದಾಗುತ್ತದೆ. ನಿನ್ನ ಜೀವನ ಪೂರ್ಣ ರೂಪದಲ್ಲಿ ಬದಲಾಗುತ್ತದೆ. ಖುಷಿ ಹಾಗೂ ಒಳ್ಳೆಯ ಜೀವನ ನಿನ್ನೆಡೆಗೆ ನೀನು ಆಕರ್ಷಣೆ ಮಾಡುತ್ತಿರುವೆ. ಅಂತಹ ಸದ್ಗುಣಗಳನ್ನ ನೀನು ಬೆಳೆಸಿಕೊಂಡಿರುವೆ. ನೀನು ಒಂದು ಪರಿಶುದ್ಧವಾದ ಆತ್ಮವಾಗಿರುವೆ ಕಂದ. ನಿನ್ನ ಜೊತೆ ಮಾತನಾಡದೆ ಇದ್ದವರೂ ಸಹ ನಿನ್ನ ಹಿಂದೆಯೇ ನೀನೇ ಬೇಕು ಎಂದು ಬರುತ್ತಾರೆ ಕಂದ. ನಿನ್ನ ಭಾಗ್ಯ ನಿನಗೆ ಒಂದು ಒಳ್ಳೆಯ ಅವಕಾಶ ಕೊಡುತ್ತಿದೆ. ದಿವ್ಯ ಶಕ್ತಿಗಳು, ಶುದ್ಧ ಆತ್ಮದ ಆಶೀರ್ವಾದ ನಿನಗೆ ಜೊತೆ ನೀಡುತ್ತಿವೆ. ಬಾಬಾ ಹೇಳುತ್ತಿದ್ದಾರೆ, ಈ ಸಮಯ ನಿನಗೆ ಶುಭವಾಗಿದೆ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನಗೆ ಬಹಳಷ್ಟು ಪ್ರಾಪ್ತಿಯಾಗುತ್ತದೆ ಕಂದ. ನೆಮ್ಮದಿ ತುಂಬಿದ ಜೀವನ, ಒಂದು ಭರವಸೆಯ ಭವಿಷ್ಯ ನಿನ್ನ ಎದುರು ನೋಡುತ್ತಿದೆ. ನಿನಗೆ ಕೆಲವು ಮಿತ್ರರಿಂದ ಸಹಾಯ ಸಿಗುತ್ತದೆ. ಹಾಗೆ ಒಳ್ಳೆಯ ಜನರು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುತ್ತಾರೆ. ನಿನ್ನ ಜೀವನದಲ್ಲಿ ಒಳ್ಳೆಯ ಬದಲಾವಣೆಯಾಗುತ್ತಿದೆ. ಹಾಗೆ ನಿನ್ನ ಆಲೋಚನೆಗಳಲ್ಲೂ ಯೋಜನೆಗಳಲ್ಲೂ ಒಳ್ಳೆಯ ಬದಲಾವಣೆಯಾಗುತ್ತದೆ. ಅದಕ್ಕೆ ತಕ್ಕ ಹಾಗೆ ಫಲದ ಸಿದ್ಧತೆ ನಾನು ಮಾಡಿರುವ. ಬೇರೆಯವರ ಭರವಸೆಯಲ್ಲಿ ಸಂಪೂರ್ಣವಾದ ಜೀವನ ಒಪ್ಪಿಸಬೇಡ. ನಿನಗಾಗಿ ನೀನು ಕೆಲವು ಕರ್ಮಗಳನ್ನ ಮಾಡಲೇಬೇಕು. ಇದೇ ಧರ್ಮ ಕರ್ಮದ ಹೋರಾಟ ಕಂದ. ಇದ ಇದರ ಆಧಾರದ ಮೇಲೆಯೇ ನಿನ್ನ ಭವಿಷ್ಯ ರೂಪಿಸಲಾಗುತ್ತದೆ. ನಾನೇ ನಿನ್ನ ಶಕ್ತಿಯಾಗಿರುವೆ, ನಿನ್ನ ಯುಕ್ತಿಯಾಗಿರುವೆ, ನಿನ್ನ ಭವಿಷ್ಯವಾಗಿರುವೆ ಕಂದ. ನಿನ್ನಲ್ಲೇ ನನ್ನ ವಾಸವಿರುವಾಗ ನೀನು ಯಾವುದಕ್ಕಾಗಿಯೂ ಯೋಚಿಸಬೇಡ. ಎಂತಹ ಸಂದರ್ಭ ಪರಿಸ್ಥಿತಿಗಳೇ ಎದುರಾಗಲಿ, ಅವುಗಳನ್ನ ನನ್ನ ಪಾದಗಳಲ್ಲಿ ಒಪ್ಪಿಸಿ ಶರಣಾಗು. ಧೈರ್ಯವಾಗಿ ಮುಂದೆ ಸಾಗು. ನಾನು ನಿನ್ನ ಜೊತೆಯೇ ಇದ್ದೇನೆ. ಧೈರ್ಯವಾಗಿ ನಿನ್ನ ಕೆಲಸ ನೀನು ಮಾಡುತ್ತಿರು, ಫಲ ನಾನು ನೀಡುತ್ತೇನೆ. ನಿನಗೆ ನನ್ನ ಸಹಾಯ ಬೇಕಾದಾಗಲೆಲ್ಲ ನಾನು ನಿನ್ನ ಬಳಿ ಬರುವುದು ನಿಶ್ಚಿತ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಲ್ಲಿ ನಾನೆಂದಿಗೂ ಸಚೇತ ಕಂದ. ನಾನು ಒಮ್ಮೆ ನಿನ್ನ ಬಳಿ ಬರಲು ನಿರ್ಧರಿಸಿರುವೆ ಎಂದ ಮೇಲೆ ನಾನೆಂದಿಗೂ ನಿನ್ನ ಗುರುವಾಗಿ, ತಾಯಿ, ತಂದೆ, ಬಂಧು, ಗೆಳೆಯನಾಗಿ, ಮಾರ್ಗ, ರಕ್ಷಣೆ, ಸಂಪತ್ತು, ಗೆಲುವಾಗಿ ನಿನ್ನ ಬಳಿಯೇ ಇರುತ್ತೇನೆ, ಇದ್ದೇನೆ. ನಾನು ನಿನ್ನೊಳಗೆ ಇರುವ ಆಲೋಚನೆಯಾಗಿದ್ದೇನೆ. ನಾನು ನಿನ್ನೊಳಗಿರುವ ಆಲೋಚನೆಯಾಗಿದ್ದೇನೆ. ನಿನ್ನ ಆತ್ಮವಿಶ್ವಾಸವಾಗಿದ್ದೇನೆ. ನಿನ್ನ ಆತ್ಮಸಾಕ್ಷಿಯಾಗಿದ್ದೇನೆ ಕಂದ. ನಿನ್ನ ಭವಿಷ್ಯ, ನಿನ್ನ ಜೀವನ ಸಮೃದ್ಧವಾಗಿಸುತ್ತಿರುವೆ ಕಂದ. ನಿನ್ನಿಂದ ಯಾವ ರೀತಿಯ ಕರ್ಮಗಳ ಸೇವೆಯಾಗಬೇಕೆಂದು ನಾನು ನಿರ್ಧರಿಸುತ್ತೇನೆ. ಸಕಲ ಸೌಭಾಗ್ಯಗಳು ನಿನಗೆ ದೊರಕುತ್ತವೆ. ಇದು ನನ್ನ ಕೃಪೆಯಾಗಿದೆ. ನನ್ನ ಮೇಲೆ ಪೂರ್ಣ ನಂಬಿಕೆ ಇಟ್ಟಿರುವ ನಿನಗೆ ನನ್ನ ಮಾರ್ಗದರ್ಶನ, ರಕ್ಷಣೆ ಸದಾ ಸಿಗುತ್ತಲೇ ಇರುತ್ತದೆ.
ನನ್ನ ಸಾಯಿ ಕುಟುಂಬದಲ್ಲಿರುವ ನಿನ್ನ ಸಂಪೂರ್ಣ ರಕ್ಷಣೆಯ ಭಾರ ನಾನು ತೆಗೆದುಕೊಂಡಿರುವೆ. ಇದು ಇಂದಿನ ಜನ್ಮದ ಸಂಬಂಧವಲ್ಲ ಮಗು, ಜನ್ಮ ಜನ್ಮಗಳ ಶಾಶ್ವತ ಸಂಬಂಧವಾಗಿದೆ ಕಂದ. ನಿನ್ನ ಮೌನದ ಪ್ರಶ್ನೆಗಳಿಗೂ ನಾನು ಸ್ಪಂದಿಸಿ ಉತ್ತರಿಸುತ್ತೇನೆ ಕಂದ. ನಿನಗೆ ಈ ಜೀವನದಲ್ಲಿ ಹಂತ ಹಂತವಾಗಿ ಎಲ್ಲವೂ ಒಳ್ಳೆಯದೇ ಸಿಗುತ್ತದೆ. ನಿನ್ನ ಕುಟುಂಬ ನಿನಗೆ ಎಲ್ಲ ರೀತಿಯಲ್ಲೂ ಸ್ಪಂದಿಸುತ್ತದೆ. ನಿನ್ನ ಕೋರಿಕೆ ಏನೇ ಇರಲಿ ನಾನು ಈಡೇರಿಸುತ್ತೇನೆ, ಭರವಸೆ ಇಡು. ನಿನಗೆ ನಾನೇ ಎಲ್ಲ ಎಂದು ನಂಬಿರುವ ನಿನ್ನ ಸಂಪೂರ್ಣ ರಕ್ಷಣೆಯ ಭಾರ ನನ್ನದು ಮಗು. ನಿನ್ನ ಸಂಬಂಧಗಳಲ್ಲಿ ನಿನಗೆ ಪ್ರೀತಿ, ನಂಬಿಕೆ ಇರಲಿ. ಬೇರೆಯವರಿಗೆ ನೀನು ತೋರಿಸುತ್ತಿರುವ ಗೌರವ, ಪ್ರೀತಿ, ಕರುಣೆ, ದಯೆ ನೀನು ನನಗೆ ನೀಡುತ್ತಿರುವ ಗೌರವ, ಪ್ರೀತಿಯಾಗಿದೆ ಕಂದ. ನಿನ್ನ ಜೀವನದಲ್ಲಿ ಅಸಾಧ್ಯವೂ ಇಲ್ಲ, ಕತ್ತಲೆಯೂ ಇಲ್ಲ. ನಿನ್ನ ಜೀವನದಲ್ಲಿ ಏನೆಲ್ಲ ಆಗುತ್ತಿದೆಯೋ ಅದೆಲ್ಲ ಕರ್ಮಗಳು ರಚಿಸಿದ ಆಟ ಕಂದ. ನಿನಗೆ ಕೆಲವು ಬಾರಿ ಅನ್ನಿಸುತ್ತಿದೆ, ನಾನು ನಿನ್ನ ಪ್ರಾರ್ಥನೆಯನ್ನ ಮಾಡಿದರೂ ಕೂಗಿದರೂ ಕೂಡ ನನ್ನ ಕೂಗು ಏಕೆ ಕೇಳಿಸಿಕೊಳ್ಳುತ್ತಿಲ್ಲ ಎಂದು. ಹಾಗೇನಿಲ್ಲ ಕಂದ, ನಾನು ನಿನ್ನ ಪ್ರತಿ ಕೂಗು ಕೇಳಿಸಿಕೊಳ್ಳುತ್ತಿರುವೆ ಮಗು. ಅದಕ್ಕಾಗಿ ನಿನ್ನ ಜೀವನ, ನಿನ್ನ ಭವಿಷ್ಯ ಬದಲಾಗುತ್ತಿರುವುದು, ನಿನ್ನ ಜೀವನದ ರೀತಿ, ನಿನ್ನ ವ್ಯಕ್ತಿತ್ವ ಬದಲಾಗುತ್ತಿರುವುದು ಮಗು. ನನಗೆ ತಿಳಿದಿದೆ, ನಿನ್ನ ಪ್ರತಿ ಕೂಗಿನಲ್ಲೂ ಒಂದು ಆಳವಾದ ವ್ಯಥೆ ಇದೆ, ದುಃಖವಿದೆ, ಜೀವನದಲ್ಲಿ ಮಾಡಿದ ಸಂಘರ್ಷದ ಹೋರಾಟದ ಪ್ರಶ್ನೆಗಳಿವೆ ಎಂದು ನನಗೆ ತಿಳಿದಿದೆ. ಹಾಗೆ ನಿನ್ನ ಕೆಲವು ಆಸೆಗಳು ಇವೆ, ಇಚ್ಛೆಗಳು ಇವೆ. ಕೆಲವು ನಿನ್ನ ಕೆಲವು ಇಚ್ಛೆಗಳ ಈಡೇರಿಕೆಯ ಕನಸುಗಳಿಗಾಗಿ ನೀನು ಹೋರಾಟ ಮಾಡುತ್ತಿರುವೆ. ನೀನು ಒಂದು ಒಳ್ಳೆಯ ಭವಿಷ್ಯ, ಒಳ್ಳೆಯ ಬದುಕು ಬೇಕೆಂದು ಹಂಬಲಿಸುತ್ತಿರುವೆ. ನೆಮ್ಮದಿ, ಸುಖ, ಶಾಂತಿಗಾಗಿ ಅರಸುತ್ತಿರುವೆ ಎನ್ನುವ ವಿಚಾರ ನನಗೆ ತಿಳಿದಿದೆ ಕಂದ. ನಿನ್ನ ಕುಟುಂಬದ ಬಗ್ಗೆ, ನಿನ್ನ ಮಕ್ಕಳ ಬಗ್ಗೆ ನಿನಗೆ ಅತೀವ ಚಿಂತೆ ಇದೆ ಎಂದು ನನಗೆ ತಿಳಿದಿದೆ. ಅವರಿಗೋಸ್ಕರ ನೀನು ದಿನನಿತ್ಯ ನನ್ನಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದೀಯ. ಈ ನಿನ್ನ ನಿಷ್ಕಲ್ಮಶವಾದ ಸ್ವಾರ್ಥರಹಿತ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ಖಂಡಿತವಾಗಿಯೂ ನೀನು ಇಚ್ಛಿಸಿದ ಬದುಕನ್ನ ನಾನು ನಿನಗೆ ಕರುಣಿಸುತ್ತೇನೆ. ದಯೆ, ಕರುಣೆ, ಪ್ರೇಮವನ್ನ ನಾನು ನಿನ್ನ ಮೇಲೆ ಹರಿಸಿದ್ದೇನೆ ಕಂದ. ಇದು ಶಾಶ್ವತವಾದ ಸುಖವನ್ನ ನಿನ್ನೆಡೆಗೆ ತರುತ್ತದೆ. ನಾನು ನಿನ್ನ ಕೂಗಿಗೆ ನನ್ನ ಉತ್ತರ ಕೊಡುತ್ತಲೇ ಇರುತ್ತೇನೆ. ಈ ಉತ್ತರಗಳು ನಿನಗೆ ಅರ್ಥವಾಗುತ್ತಿಲ್ಲವೆಂದರೆ ನಿನ್ನ ಮನಸ್ಸು ಕೆಲವೊಮ್ಮೆ ವ್ಯಸ್ತವಾಗಿ ಒತ್ತಡದಿಂದ ಭರವಸೆ ಕಳೆದುಕೊಂಡಿರುತ್ತದೆ. ಹಾಗೆ ಕೆಲವರು ನಿನ್ನ ಭರವಸೆಗಳನ್ನು ಕಳೆಯುವ ಪ್ರಯತ್ನವನ್ನೂ ಮಾಡುತ್ತಿರುತ್ತಾರೆ. ನೀನು ನಿನ್ನ ಸಮಸ್ಯೆಗಳಲ್ಲಿ ಎಷ್ಟೊಂದು ಮುಳುಗಿದ್ದೀಯಾ ಎಂದರೆ ನಿನಗೆ ಕೆಲವು ಬಾರಿ ನಾನು ನಿನ್ನೆದುರಿಗೆ ಇದ್ದರೂ ಕಾಣಿಸುವುದಿಲ್ಲ. ನಾನು ನೀಡುತ್ತಿರುವ ಸೂಚನೆಗಳು ನಿನಗೆ ಅರ್ಥವಾಗುವುದಿಲ್ಲ. ಮಗು, ನೀನು ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ ನಾನು ಖಂಡಿತ ನಿನ್ನನ್ನು ಕೈ ಬಿಡುವುದಿಲ್ಲ. ನಿನ್ನ ಕೈ ಹಿಡಿದು ನಡೆಸಿ ನೀನು ಇಚ್ಛಿಸುವ ಜೀವನವನ್ನು ಕರುಣಿಸುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ. ಈ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀಯಾ ಎಂದರೆ ಯಾವುದೇ ರೀತಿ ಸಂದೇಹ ಪಡಬೇಡ. ಮುಕ್ತ ಮನಸ್ಸಿನಿಂದ ನನ್ನ ಭಕ್ತಿ ಮಾಡು, ನನ್ನಲ್ಲಿ ಶ್ರದ್ಧೆ ಇಟ್ಟು ಪ್ರಾರ್ಥನೆ ಮಾಡು. ಖಂಡಿತವಾಗಿಯೂ ನಿನ್ನ ಸೇವೆಯನ್ನು ನಾನು ಸ್ವೀಕರಿಸಿದ್ದೇನೆ. ನೀನು ಇಚ್ಛಿಸಿದ ಫಲವನ್ನು ನಾನು ಸಿದ್ಧ ಮಾಡುತ್ತಿದ್ದೇನೆ. ಎಲ್ಲವೂ ನಿನ್ನ ಬಳಿ ಬಂದು ಸೇರುವ ಸಮಯವೇ ಇದಾಗಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನಿನಗೆ ಯಾವುದೇ ವಿಚಾರಗಳೇ ಆಗಲಿ, ಜನರೇ ಆಗಲಿ ನಿನ್ನನ್ನ ವಿಚಲಿತಗೊಳಿಸುತ್ತಿದ್ದಾರೆ ಎಂದರೆ ಅವರಿಂದ ನೀನು ನೀನು ಅಂತರ ಕಾಪಾಡಿಕೊಳ್ಳಬೇಕು.
ನಿನಗೆ ಯಾವ ರೀತಿಯ ದಾರಿ ತೋರಲಿಲ್ಲ ಎಂದಾಗ ನನ್ನ ಸ್ಮರಣೆ ಮಾಡು, ನನ್ನನ್ನು ಕೂಗು. ನಾನು ನಿನಗೆ ಹಲವು ರೀತಿಯಲ್ಲಿ ಕಾಣಿಸಿಕೊಳ್ಳುತ್ತೇನೆ, ಹಾಗೆ ಕೆಲವು ಸೂಚನೆಗಳನ್ನು ನೀಡುತ್ತೇನೆ. ನಾನು ಹಾಗೆ ನಿನ್ನ ಇಚ್ಛೆಗಳ ದಾರಿಯನ್ನ ನಾನು ತೆರೆಯುತ್ತೇನೆ, ನಿನ್ನ ಕನಸುಗಳನ್ನು ನನಸಾಗಿಸುತ್ತೇನೆ, ನಿನ್ನ ಸಮಸ್ಯೆಗಳನ್ನು ದೂರ ಮಾಡುತ್ತೇನೆ ಹಾಗೂ ನಿನ್ನ ಕೊರತೆಗಳನ್ನು ನೀಗಿಸುತ್ತೇನೆ ಕಂದ. ನನ್ನ ಕಡೆ ನೀನು ಒಂದು ಹೆಜ್ಜೆ ಇಟ್ಟರೆ ನಾನು ನಿನ್ನ ಕಡೆ ನೂರು ಹೆಜ್ಜೆ ಇಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನಲ್ಲಿ ಎಂದಿಗೂ ಅಪನಂಬಿಕೆ ಎನ್ನುವುದು ಇರಬಾರದು. ನಿನ್ನ ಪರಿಸ್ಥಿತಿಗಳು, ನಿನ್ನ ಸಮಯ ನಿನ್ನನ್ನು ಎಷ್ಟೇ ವಿಚಲಿತಗೊಳಿಸಿದರೂ ನೀನು ಹೆದರಬೇಡ, ವಿಚಲಿತನಾಗಬೇಡ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ಭರವಸೆಯಿಂದ ನನ್ನ ಪಾದಗಳಿಗೆ ಶರಣಾಗು, ನನ್ನ ಬಳಿ ಬಾ. ನಿನ್ನ ಪ್ರತಿ ಪ್ರಶ್ನೆಗೂ ಉತ್ತರ ನಾನೇ ನೀಡುತ್ತೇನೆ. ನಿನ್ನ ಜೀವನ ಭವಿಷ್ಯ ಬದಲಿಸುವ ಸಂಪೂರ್ಣ ಜವಾಬ್ದಾರಿ ನಾನು ಭರಿಸಿದ್ದೇನೆ ಕಂದ. ಎಲ್ಲ ರೀತಿಯಲ್ಲೂ ನಾನು ನಿನಗೆ ಸಹಾಯ ನೀಡುತ್ತೇನೆ. ಭಿನ್ನ ಭಿನ್ನವಾದ ರೀತಿಯಲ್ಲಿ ನಾನು ನಿನಗೆ ಕಾಣಿಸುತ್ತೇನೆ, ಭರವಸೆ ನೀಡುತ್ತೇನೆ. ನೀನು ಯಾವ ಸಮಯದಲ್ಲಿ ಹೇಗೆ ಇದ್ದರು, ಎಲ್ಲೇ ಇದ್ದರು ನನ್ನನ್ನು ಸ್ಮರಿಸಿದ ತಕ್ಷಣ ನನ್ನ ಸಹಾಯ ನಿನ್ನ ಬಳಿ ಬಂದು ಸೇರುತ್ತದೆ. ಅದರ ಅನುಭೂತಿಯನ್ನು ನಾನು ಒಂದಲ್ಲ ಒಂದು ರೀತಿಯಲ್ಲಿ ನಿನಗೆ ಮೂಡಿಸುತ್ತೇನೆ. ನಿನ್ನ ಪ್ರತಿ ಯೋಚನೆಯಲ್ಲೂ ಯೋಜನೆಯಲ್ಲೂ ನಿನ್ನ ಪ್ರತಿ ಕರುಣೆ, ಪ್ರೀತಿ, ದಯೆಯಲ್ಲೂ ನಾನಿದ್ದೇನೆ ಕಂದ. ನಿನ್ನ ನಿಷ್ಕಲ್ಮಶವಾದ ಭಕ್ತಿಯ ವಾಸವೇ ನಾನಾಗಿದ್ದೇನೆ ಮಗು. ವ್ಯಕ್ತಿ ಅಥವಾ ಘಟನೆಗಳ ಮೂಲಕ ನಾನು ಅನೇಕ ರೀತಿಯಲ್ಲಿ ಸಂಕೇತ ನೀಡುತ್ತಲೇ ಇರುತ್ತೇನೆ. ನಿನ್ನ ಯೋಚನೆ ಯೋಜನೆ ಬದಲಿಸಿ ನೋಡು, ನಿನ್ನ ಜೀವನ ಬದಲಾಗುತ್ತದೆ, ಖುಷಿಗಳಿಂದ ತುಂಬಿಸುತ್ತೇನೆ. ನನ್ನಲ್ಲಿ ವಿಶ್ವಾಸವಿಟ್ಟು ಹೃದಯಪೂರ್ವಕ ಸಮರ್ಪಣೆಯಿಂದ ನೀನು ನನ್ನನ್ನು ಕೂಗಿದರೆ ನಾನು ಆ ಕೂಗಿಗೆ ಪ್ರತಿಸ್ಪಂದಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಾನು ಯಾರ ಮೇಲೂ ಕೋಪಗೊಳ್ಳುವುದಿಲ್ಲ. ನಿನ್ನ ತಪ್ಪುಗಳನ್ನು ನಾನು ಕ್ಷಮಿಸಿದ್ದೇನೆ. ನಾನು ನಿನಗೆ ಹತ್ತು ಹಲವು ರೀತಿಯಲ್ಲಿ ಸಹಾಯ ಮಾಡುತ್ತೇನೆ ಕಂದ. ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ. ನೀನು ಜೀವನದಲ್ಲಿ ಕೆಲವು ಅವಕಾಶಗಳನ್ನು ಕಳೆದುಕೊಂಡಿರುವೆ. ಮತ್ತೆ ಅಂತಹ ಅದ್ಭುತ ಅವಕಾಶಗಳನ್ನು ನಿನ್ನ ಮುಂದೆ ತರುತ್ತಿದ್ದೇನೆ, ಸ್ವೀಕರಿಸು. ಅವುಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ ಜೀವನದಲ್ಲಿ ಒಂದು ಭರವಸೆಯನ್ನು ಮೂಡಿಸಿಕೊಂಡು ಮುಂದೆ ಸಾಗು. ಖಂಡಿತ ನಿನ್ನೆದುರು ನಿನ್ನ ಗೆಲುವಿದೆ ಕಂದ. ನಿನ್ನ ಕನಸುಗಳು, ನಿನ್ನ ಇಚ್ಛೆಗಳು ನಿನ್ನನ್ನ ಎದುರು ನೋಡುತ್ತಿವೆ. ಖಂಡಿತ ಶುಭವಾಗುತ್ತದೆ ಕಂದ. ನೀನಂದುಕೊಂಡ ಕೆಲಸವನ್ನ ಮುಂದುವರಿಸು. ಆ ಕೆಲಸದಲ್ಲಿ ನಿನಗೆ ಯಾವುದೇ ರೀತಿಯ ಹಾನಿಯಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲ ಶುಭವಾಗುತ್ತದೆ ಮಗು. ನಿನ್ನ ಶ್ರೇಷ್ಠವಾದ ಕರ್ಮಗಳೇ ನಿನ್ನ ಮುಂದಿನ ಭವಿಷ್ಯವಾಗಿರುತ್ತವೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಯೋಚನೆ, ನಿನ್ನ ಯೋಜನೆ ಶುದ್ಧವಾಗಿದ್ದರೆ ಅದಕ್ಕೆ ಪರಿಶುದ್ಧವಾದ ಫಲ ನಾನು ದೊರಕಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಾನು ನಿನ್ನ ಜೀವನ ಪ್ರವೇಶ ಮಾಡಿದ್ದೇನೆ ಎಂದರೆ ನಿನ್ನನ್ನು ಪರಿಪೂರ್ಣವಾದ ವ್ಯಕ್ತಿತ್ವದೊಂದಿಗೆ ಒಳ್ಳೆಯ ಜೀವನ ಪಡೆದುಕೊಳ್ಳುವ ಯೋಗ್ಯನಾಗಿಸುತ್ತೇನೆ. ಒಳ್ಳೆಯ ಯೋಗ್ಯತೆಯನ್ನು ಕರುಣಿಸುತ್ತೇನೆ, ಒಳ್ಳೆಯ ಯೋಗವನ್ನೂ ಕರುಣಿಸುತ್ತೇನೆ ಕಂದ. ಎಲ್ಲದರ ಪ್ರಾಪ್ತಿಯನ್ನು ಮಾಡಿಕೊಳ್ಳುವ ಅರ್ಹತೆಯನ್ನು ನೀನು ಪಡೆದುಕೊಂಡಿರುವೆ. ನಿನ್ನ ಶ್ರೇಷ್ಠವಾದ ಕರ್ಮಗಳ ಪಯಣ ನಿರಂತರವಾಗಿ ಹೀಗೆ ಸಾಗಲಿ. ಆ ಪಯಣದಲ್ಲಿ ನಿನ್ನ ಜೊತೆಗಾರನಾಗಿ ನಾನೇ ನಿನ್ನ ಬಳಿ ಇರುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ನಾನೇ ನಿನ್ನ ಬಳಿ ಇದ್ದೇನೆ ಎಂದ ಮೇಲೆ ನಿನಗೆ ಯಾವುದರ ಚಿಂತೆ ಕಾಡುತ್ತದೆ? ಯೋಚಿಸಿ ನೋಡು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.